ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೇದಸಾದನಂ. ಮಹಾಗಣಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ಧೀನಾಮಭಿತ್ಯವತೋ ವಾಗ್ದೇವ್ಯೈ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಾಸ್ತೋಸ್ಪತೆ ಪ್ರತಿಜಾನೇ ಹ್ಯಸ್ಮಾನ್ ಸ್ವ ವೇಷೋ ಅನಭೀವೋ ಭವಾನಃ ಯತ್ರೇಮಹೇ ಪ್ರತಿತನ್ನೋ ಜುಷಸ್ವ ಸನ್ನಗೇಧಿದ್ವಿಪದೇ ಸಂಚತುಷ್ಪದೇ. ಪ್ರಿಯ ವೀಕ್ಷಕರೇ, ಪ್ರಿಯ ಸ್ನೇಹಿತರೆ, ಎಲ್ಲ ವೀಕ್ಷಕ ಬಂಧುಗಳಿಗೆ ನನ್ನ ಅನಂತಾನಂತ ಕೋಟಿ ಕೋಟಿ ನಮಸ್ಕಾರಗಳು. ನನ್ನ ಹಿಂದಿನ ಎಲ್ಲ ರಾಶಿಯವರಿಗೆ ಹಣ ಕೈನಲ್ಲಿ ಯಾಕೆ ನಿಲ್ಲೋದಿಲ್ಲ ಅನ್ನೋದನ್ನು ಹಾಕಿದ್ದೆ. ಅದಕ್ಕೆ ಸುಮಾರು ಇಲ್ಲ ಒಂದು ಸಾವಿರಾರು ಜನ ನನಗೆ ಕಾಲ್ ಮಾಡಿದಿರಿ, ನಿಮ್ಮ ಪರಿಹಾರವನ್ನು ಕಂಡುಕೊಂಡಿದ್ದೀರಿ ಮತ್ತು ಅಮಾವಾಸ್ಯೆ ಹೋಮದ ಪ್ರಯೋಜನವನ್ನು ಕೂಡ ಪಡ್ಕೊಳ್ತಾ ಇದ್ದೀರಿ. ಇವತ್ತು ನಾನು ನಿಮ್ಮ ಜೀವನದಲ್ಲಿ ಮನೆ ಕಟ್ಟುವ ಕನಸು ಸಾಕಾರವಾಗದಿದ್ದರೆ, ಅನೇಕ ಅಡೆತಡೆಗಳು ಎದುರಾಗುತ್ತಿದ್ದರೆ, ಅದಕ್ಕೆ ಕಾರಣ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಿರುವ ಕೆಲವು ಗ್ರಹ ದೋಷಗಳು, ಪಿತೃದೋಷಗಳು, ವಾಸ್ತು ದೋಷಗಳು. ಇವುಗಳನ್ನು ದೂರ ಮಾಡಲು ಅತ್ಯಂತ ಪರಿಣಾಮಕಾರಿಯಾದ ಮಾರ್ಗವೆಂದರೆ ಅದು ಹೋಮ, ಯಜ್ಞ. ಇಂದು ನಾವು ಮೇಷರಾಶಿಯವರ ಗೃಹಯೋಗ, ಮನೆ ಕಟ್ಟುವಲ್ಲಿ ಎದುರಾಗುವ ಸಮಸ್ಯೆಗಳು ಹಾಗೂ ಗುರೂಜಿ ಮಂಜುನಾಥ ಶರ್ಮಾ ಅವರಿಂದ ನಡೆಯುವ ಹೋಮದ ಮಹಿಮೆ ಬಗ್ಗೆ ತಿಳಿದುಕೊಳ್ಳೋಣ.
ಈ ಮೇಷರಾಶಿಯವರ ಸ್ವಭಾವ ಮೊದಲು ತಿಳ್ಕೊಳ್ಳೋಣ ನಾವು ಏನು ಅಂತ. ಮೇಷರಾಶಿಯವರು ನಿಜವಾಗಲೂ ಅತಿ ಬುದ್ಧಿವಂತರು ಮತ್ತು ಧೈರ್ಯ, ಕಷ್ಟಗಳನ್ನು ತಾಳುವ ಶಕ್ತಿ ಇರ್ತಕ್ಕಂಥವ್ರು. ಈ ನಾಯಕತ್ವದ ಗುಣ ಇವರಿಗೆ ತುಂಬ ಚೆನ್ನಾಗಿದೆ. ನಿರ್ಧಾರಕ್ಕೆ ಬೇಗ ಬರ್ತಾರೆ ಇವರು. ಶ್ರಮಶೀಲರು, ಹಗಲು ರಾತ್ರಿ ದುಡಿದು ಹಣ ಸಂಪಾದನೆ ಮಾಡ್ತಾರೆ ಇವರು. ತಾಯಿ ತಂದೆಯರ ಪ್ರೀತಿ ಕೂಡ ತುಂಬ ಚೆನ್ನಾಗಿದೆ ಇವರಿಗೆ. ಮತ್ತು ಈ ಭೂಮಿಯ ಮೇಲೆ ಆಕರ್ಷಣೆ ಇದು ಜಾಸ್ತಿ ಇರುತ್ತೆ. ಗೃಹ ಸ್ನೇಹ, ಮನೆಯಲ್ಲಿ ಶಾಂತಿ ಬಯಸೋದು ತುಂಬ ಇವ್ರಿಗಿಷ್ಟ. ಆದ್ದರಿಂದ ಮನೆಯಲ್ಲಿ ನೆಮ್ಮದಿ ಇತ್ತು ಅಂತಂದರೆ ಇಡೀ ಕುಟುಂಬನೇ ನೆಮ್ಮದಿಯಾಗಿರ್ತಕ್ಕಂಥವ್ರು ಇವರು. ಆಧ್ಯಾತ್ಮಿಕ ಶ್ರದ್ಧೆ ಇವರಿಗೆ ತುಂಬ ಚೆನ್ನಾಗಿದೆ. ಸಾಮಾಜಿಕ ಗೌರವ ಕೂಡ ಇವರಿಗೆ ಜಾಸ್ತಿ ಇರುತ್ತೆ. ದಾನಶೀಲತೆ ಇವರಲ್ಲಿ ತುಂಬ ಜಾಸ್ತಿ. ಯಾರು ನನಗಿಲ್ಲ ಕಷ್ಟ ಅಂತ ಹೇಳ್ಕೊಂಡ್ರೆ ಕೈ ಎತ್ತಿ ಕೊಡೋದ್ರಲ್ಲಿ ಇವರು ತುಂಬ ನಿಸ್ಸೀಮರು. ಗುರಿಯನ್ನೇ ಸಾಧಿಸುವ ಮನೋಭಾವ. ಎಂಥ ಕಷ್ಟದ ಕೆಲಸ ಆಗಲಿ ನಾ ಹೋಗಿ ಕೆಲಸ ಮಾಡ್ತೀನಿ ಅಂತಕ್ಕಂಥ ಸಾಧನಾ ಮನೋಭಾವ ಇವರಿಗೆ. ಹೊಸತನ ಇಷ್ಟಪಡ್ತಾರೆ. ಏನೋ ಹೊಸದೇನೋ ಮಾಡಬೇಕು ಅಂದರೆ ಇವರು ಅತ್ಯಂತ ಇಷ್ಟವಾಗಿ ಮಾಡ್ತಾರೆ. ಭೂಮಿ ವಾಹನಕ್ಕೆ ಆಸಕ್ತಿ ಜಾಸ್ತಿ ಇರುತ್ತೆ. ಸತ್ಕಾರ್ಯ ಮಾಡುವ ಇಚ್ಛೆ ಇದು ಕೂಡ ಜಾಸ್ತಿ. ಸ್ನೇಹಿತರ ಬೆಂಬಲ ಮತ್ತು ದೈವಶಕ್ತಿ ಇವೆಲ್ಲ ಕೂಡ ಇವರಿಗೆ ಇರ್ತಕ್ಕಂಥ ಒಳ್ಳೆ ಗುಣಗಳು, ದೈವಿಕ ಶಕ್ತಿ ಕೂಡ ಹೌದು. ಈ ಮೇಷರಾಶಿಯವರಿಗೆ ಮನೆ ಕಟ್ಟುವುದಕ್ಕೆ ಅಡೆತಡೆಗಳ ಕಾರಣ ಮೊದಲು ತಿಳ್ಕೊಳ್ಳೋಣ. ಏನು, ಮೇಷರಾಶಿಯವರಿಗೆ ಮುಖ್ಯವಾಗಿ ಮೇಷ ಲಗ್ನದಲ್ಲಿ ಚತುರ್ಥ ಭಾವ ಅಂದರೆ ಕರ್ಕಾಟಕ ರಾಶಿ, ಮನೆ ಕಟ್ಟುವ ಭಾವ ಇದು. ಮೇಷರಾಶಿಯವರಿಗೆ ಮನೆ ಭಾವ ಯಾವುದು ಅಂದರೆ ನಾಲ್ಕನೇ ಭಾವವಾಗಿರ್ತಕ್ಕಂಥ ಕರ್ಕಾಟಕ ರಾಶಿ. ಚತುರ್ಥ ಭಾವ ಸುಖಭಾವ ಅಂತ ಕೂಡ ಇದಕ್ಕೆ ಹೇಳ್ತಾರೆ. ಮನೆ, ಭೂಮಿ, ವಾಹನ, ತಾಯಿ, ಸುಖ, ಸೌಖ್ಯ ಇವೆಲ್ಲ ಈ ಭಾವದ ಮನೆಯ ಹೆಸರು. ಈ ಭಾವದ ಅಧಿಪತಿ ಯಾರು? ಚಂದ್ರ. ಆದ್ದರಿಂದ ಚಂದ್ರನ ಶಕ್ತಿ ದೌರ್ಬಲ್ಯಕ್ಕೆ ಅನುಗುಣವಾಗಿ ಮೇಷರಾಶಿಯವರಿಗೆ ಮನೆ, ಭೂಮಿ, ಸುಖ ಸಿಗೋದು ತುಂಬ ಕಷ್ಟ. ಕೆಲವ್ರಿಗೆ ಇದೇನಾದ್ರು ತುಂಬ ಚೆನ್ನಾಗಿತ್ತು ಅಂದರೆ ಅವ್ರು ಎಷ್ಟು ಚೆನ್ನಾಗಿರ್ತಾರೆ ಅಂದರೆ ಅಷ್ಟೊಂದು ಬಹಳ ಚೆನ್ನಾಗಿರ್ತಾರೆ. ಜೊತೆಗೆ ಮನೆ ಕಟ್ಟುವ ಯೋಗ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅದೇ ದೋಷಗಳಿದ್ದಾಗ ಏನಾಗಬಹುದು ಅಂತ ನೋಡೋಣ.
ಈ ದೋಷಗಳಿದ್ದಾಗ ಅವ್ರಿಗೆ ಯಾವುದು ಅಂದರೆ ದೋಷಗಳು, ಚತುರ್ಥ ಭಾವದಲ್ಲಿ ಶನಿ ಇದ್ದರೆ ಆವಾಗ ಮನೆ ಕಟ್ಟೋದಕ್ಕಾಗಲ್ಲ. ಚತುರ್ಥ ಭಾವದಲ್ಲಿ ಕೇತು ಅಥವಾ ರಾಹು ಇದ್ದರೂ ಕೂಡ ಮನೆ ಕಟ್ಟೋದು ತುಂಬ ವಿಳಂಬ ಆಗುತ್ತೆ. ಚತುರ್ಥ ಭಾವದಲ್ಲಿ ಚಂದ್ರಗ್ರಹಣ ದೋಷ ಏನಾದ್ರು ಅಂದರೆ ಚಂದ್ರನ ದೋಷ ಏನಾದರೂ ಕಾಣ್ತಾ ಇತ್ತು ಅಂದರೆ ಅವಾಗ ಕೂಡ ನಿಮಗೆ ಮನೆ ಕಟ್ಟೋದು ಕಷ್ಟ ಆಗ್ತದೆ. ಚತುರ್ಥ ಭಾವದಲ್ಲಿ ಮಂಗಳನ ಅಶುಭ ದೃಷ್ಟಿ ಏನಾದ್ರು ಇತ್ತು ಅಂದರೆ, ಈ ನಾಲ್ಕನೇ ಭಾವನ ಮಂಗಳನ ಭಾವ ಏನಾದ್ರು ಅಶುಭವಾಗಿತ್ತು ಅಂದರೆ, ದೃಷ್ಟಿ ಅಶುಭವಾಗಿತ್ತು ಅಂದರೆ ಆಗ ಕೂಡ ಮನೆ ಕಟ್ಟೋದು ತುಂಬ ಕಷ್ಟ ಆಗುತ್ತೆ. ಚತುರ್ಥ ಭಾವದ ಅಧಿಪತಿ ಚಂದ್ರ ದುರ್ಬಲನಾಗಿದ್ದರೆ, ಅಮಾವಾಸ್ಯೆ, ಅಷ್ಟಮ ಭಾವ, ಶತ್ರುಸ್ಥಾನ ಇದು ಏನಾದರೂ ದುರ್ಬಲವಾಗಿತ್ತು ಅಂದರೆ ಖಂಡಿತ ಮನೆ ಕಟ್ಟೋದು ಅವ್ರಿಗೆ ಕಷ್ಟನ ಆಗುತ್ತೆ, ಜೊತೆಗೆ ನಿಧಾನ ಕೂಡ ಆಗ್ಬಿಡುತ್ತೆ. ಕೆಲವರಿಗೆ ಮನೆ ಕಟ್ತಾ ಇದ್ದು ಕೂಡ ಅರ್ಧಕ್ಕೆ ನಿಲ್ಲಿಸ್ತಕ್ಕಂಥ ಯೋಗ ಜಾಸ್ತಿ ಆಗ್ಬಿಡುತ್ತೆ. ಕೆಲವರು ಭೂಮಿ ಪೂಜೆ ಮಾಡ್ತಾರೆ, ಅಷ್ಟಕ್ಕೆ ನಿಂತೋಗ್ಬಿಡುತ್ತೆ. ಆದ್ದರಿಂದ ಚತುರ್ಥ ಭಾವದಲ್ಲಿ ಮುಖ್ಯವಾಗಿ ಆ ಚಂದ್ರ ದುರ್ಬಲನಾಗಿರಬಾರ್ದು. ಚಂದ್ರನು ಪಾಪಗ್ರಹಗಳ ನಡುವೆ ಏನಾದರೂ ಸಿಕ್ಕಾಕೊಂಡಿತ್ತು ಅಂದರೆ ಅವಾಗ ಕೂಡ ಮನೆ ಕಟ್ಟೋದು ಕಷ್ಟ ಆಗುತ್ತೆ. ಈ ಚತುರ್ಥ ಭಾವದ ಅಧಿಪತಿ ಅಸ್ತಂಗತನಾಗಿದ್ದ ಕೂಡ ಮನೆದು ಆಗೋದು ಒಂದು ಸ್ವಲ್ಪ ಕಷ್ಟವಾಗುತ್ತೆ. ಚಂದ್ರನು ಶನಿ, ರಾಹು, ಕೇತು ಸಹಿತ ಇದ್ದರೆ ಇವರಿಗೆ ಮನೆ ಕಟ್ಟೋ ಯೋಗ ಒಂದು ಸ್ವಲ್ಪ ಕಡಿಮೆ ಆಗಿಬಿಡುತ್ತೆ. ಅಷ್ಟಮ ಭಾವದಲ್ಲಿ ಏನಾದರೂ ಚಂದ್ರ ಇತ್ತು ಅಂದರೆ ಆಗ ಕೂಡ ಮನೆ ಕಟ್ಟೋದು ತುಂಬ ಕಷ್ಟ. ಚತುರ್ಥ ಭಾವ ಅಧಿಪತಿ ಏನಾದರೂ 6, 8ನೇ ಮನೆ, 12ನೇ ಮನೆಯಲ್ಲಿತ್ತು ಅಂದರೆ ಆಗ ಕೂಡ ನಿಧಾನ ಆಗುತ್ತೆ ಮನೆ ಕಟ್ಟೋದು. ಶನಿ, ರಾಹು, ಮಂಗಳ ತ್ರಿಕೋಣ ದೃಷ್ಟಿ ಚತುರ್ಥದ ಮೇಲೆ ಏನಾದಿತ್ತು ಅಂದರೆ ಆವಾಗ ಕೂಡ ಮನೆ ಕಟ್ಟೋದು ಕಷ್ಟ ಆಗ್ಬಿಡುತ್ತೆ. ಕುಲದೇವತೆ ಅಥವಾ ತಾಯಿ ದೇವತೆ ಪೂಜೆ ನಿರ್ಲಕ್ಷ್ಯ ಮಾಡ್ತು ಅಂದರೆ ಮನೆ ಕಟ್ಟೋದು ನಿರ್ಣಯ ಆಗುತ್ತೆ. ಅದನ್ನು ಕುಲದೇವತನ ಮೊದಲು ಮಾಡಿಸ್ಬೇಕಾಗತ್ತೆ. ಆದ್ದರಿಂದ ನೀವು ಕುಲದೇವತೆಗೆ ಹೋಗಿ ಪೂಜೆ ಮುಗಿಸ್ಕೊಂಡು ಬನ್ನಿ. ತಾಯಿ ವಂಶದ ಪಿತೃದೋಷ ಏನಾಯಿತು ಅಂದರೆ, ತಂದೆದಲ್ಲ, ಇಲ್ಲಿ ಮುಖ್ಯವಾಗಿ ತಾಯಿ ವಂಶದ ಪಿತೃದೋಷ ಇತ್ತು ಅಂದರೆ ಆಗ ನಿಮಗೆ ಮನೆ ಕಟ್ಟೋದೇ ವಿಳಂಬ ಆಗುತ್ತೆ. ಈ ವಾಸ್ತು ದೋಷ ಏನೋ ಇತ್ತು ಅಂದರೂ ಕೂಡ ಹಾಗೂ ಕೂಡ ಮನೆ ನಿಮಗೆ ಸುಖ ಇರೋದಿಲ್ಲ. ಚಂದ್ರ ನೀಚ ಸ್ಥಾನದಲ್ಲಿ ವೃಶ್ಚಿಕದಲ್ಲಿ ಏನಾದರೂ ಇತ್ತು ಅಂದರೆ ಆಗ ಕೂಡ ಮನೆ ಕಟ್ಟೋ ದೋಷ ಖಂಡಿತವಾಗಿಯೂ ಆಗಲ್ಲ. ಈಗ ಪರಿಹಾರ ಹಾಗಾದರೆ ಏನಪ್ಪ? ಯಾಕೆಂದರೆ ಇಷ್ಟೆಲ್ಲ ದೋಷಗಳು ಗುರುಗಳು ಹೇಳ್ತಾ ಇದ್ದಾರೆ, ಇದೇನಪ್ಪ ಅಂತ ಹೇಳ್ಬಿಟ್ಟು ತಲೆ ಮೇಲೆ ಕೈ ಹೊತ್ಕೋಬೇಕಾದ್ದೇನಿಲ್ಲ. ಮುಖ್ಯವಾಗಿ ಅದಕ್ಕೆಲ್ಲ ಶಾಂತಿ ಕರ್ಮಗಳು ಇದೆ. ಚಂದ್ರಶಾಂತಿ ಹೋಮ, ವಿಶೇಷವಾಗಿ ಚಂದ್ರಗ್ರಹದ ಶಾಂತಿಯನ್ನು ಮಾಡಬೇಕು. ಪ್ರತಿ ಸೋಮವಾರ ಶಿವನಿಗೆ ಅಭಿಷೇಕ. ಅಭಿಷೇಕ ಹೇಗೆ ಅಂದರೆ, ಈ ಬೆಳ್ಳಿ ಪಾತ್ರೆಯಲ್ಲಿ ಹಾಲು ಹಾಕ್ಕೋಬೇಕು. ಹಾಲು ಹಾಕ್ಕೊಂಡು ಶಿವಲಿಂಗ ಇಟ್ಕೊಂಡು ಓಂ ನಮಃ ಶಿವಾಯ ಅಂತ ಹೇಳ್ತಾ, ಚಂದ್ರಾಯ ನಮಃ ಅಂತ ಹೇಳ್ತಾ ಶಿವನಿಗೆ ಅಭಿಷೇಕ ಮಾಡಿಸ್ಬೇಕು. ರುದ್ರಾಭಿಷೇಕ ಮಾಡಿಸೋದ್ರಿಂದ ಕೂಡ ಬೆಳ್ಳಿ ಪಾತ್ರೆಯಲ್ಲಿ ಮಾಡಿಸ್ಬೇಕಾಗ್ತದನ್ನ. ಅವಾಗ ನಿಮಗೆ ಮನೆ ಕಟ್ಟೋ ಯೋಗ ಉಂಟಾಗುತ್ತೆ. ಈ ತಾಯಿ ದೇವತೆ ಏಳುಬಂದಮ್ಮ ಅಥವಾ ದುರ್ಗಾ ಪೂಜೆ ಇದನ್ನು ಮಾಡೋದ್ರಿಂದ ಕೂಡ ನಿಮಗೆ ಅಡೆತಡೆ ನಿವಾರಣೆ ಆಗುತ್ತೆ. ಪಿತೃ ತರ್ಪಣ ಮಾಡಬೇಕಾಗತ್ತೆ. ಮಾಸಿಕದಲ್ಲಿ ಅಮಾವಾಸ್ಯೆ ದಿವಸ ತರ್ಪಣ ಮಾಡೋದ್ರಿಂದ ಪಿತೃಶಾಪ ನಿವಾರಣೆಯಾಗಿ ಮನೆ ಕಟ್ಟೋ ಅಡೆತಡೆ ನಿವಾರಣೆ ಆಗುತ್ತೆ. ನಿತ್ಯವೂ ಓಂ ನಮಃ ಶಿವಾಯ ಅಥವಾ ಓಂ ಚಂದ್ರಾಯ ನಮಃ ಅಂತ ಇವೆರಡನ್ನು 108 108 ಬಾರಿ ಮಾಡೋದ್ರಿಂದ ಮನೆ ಕಟ್ಟೋ ದೋಷ ನಿವಾರಣೆಯಾಗಿ ನಿಮಗೆ ಮನೆ ಬೇಗ ಆಗುತ್ತೆ. ವಾಸ್ತು ಪೂಜೆ ಮಾಡಬೇಕಾಗುತ್ತೆ. ಭೂಮಿಯಲ್ಲಿ ವಾಸ್ತು ದೋಷ ಇತ್ತು ಅಂದರೆ ಆಗ ಮನೆ ಕಟ್ಟಲಿಕ್ಕಾಗಲ್ಲ. ಭೂಮಿಯಲ್ಲಿ ಶಾಂತಿ ಹೋಮ ಮತ್ತು ನಾಗಪ್ರತಿಷ್ಠೆ ಮಾಡಿಸ್ಬೇಕಾಗುತ್ತೆ ಅವಾಗ. ಆಗ ವಾಸ್ತು ದೋಷ ನಿವಾರಣೆಯಾಗಿ ಮನೆ ಕಟ್ಟಲಿಕ್ಕಾಗುತ್ತೆ. ಗೃಹ ನಿರ್ಮಾಣಕ್ಕೂ ಮುನ್ನ ಏನಾದರೂ ಗಣಪತಿ ಹೋಮ ಮಾಡಬೇಕಾಗುತ್ತೆ. ಕೆಲವರಿಗೆ ಆರಂಭ ಮಾಡಲಿಕ್ಕೆ ಆಗಲ್ಲ, ಏನೇ ಆಗಲಿ ಪಾಪ ಕಟ್ತೀನಿ ಅಂತ ಹೋಗ್ತಾರೆ, ಮನೆ ಆಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ಭೂಮಿ ಇದೆ, ಎಲ್ಲ ಇದೆ, ದುಡ್ಡಿದೆ, ಮನೆ ಕಟ್ಟಲಿಕ್ಕಾಗಲ್ಲ, ಇನ್ನೇನೋ ಒಂದು ಅಡೆತಡೆ ಬರ್ತಾ ಇರುತ್ತೆ, ಅದಕ್ಕೇನೆ ನಾನು ಖರ್ಚು ಉಟ್ಕೊಳ್ತಾ ಇರುತ್ತೆ, ಹತ್ರ ಕಡೆ ಮಾಡಲಿಕ್ಕೆ ಆಗೋದಿಲ್ಲ, ಹಾಗಾಗಿಬಿಡುತ್ತೆ. ಆದ್ದರಿಂದ ಅಂಥವ್ರು ಕೂಡ ಶಾಂತಿಯನ್ನು ಮಾಡ್ಕೋಬೇಕಾಗತ್ತೆ. ವಾಸ್ತು ಭೂಮಿಯಲ್ಲಿ ಶಾಂತಿ ಹೋಮ ಮಾಡ್ಕೋಬೇಕು ಮತ್ತು ಗೃಹ ನಿರ್ಮಾಣವನ್ನು ಗಣಪತಿ ಹೋಮ ಮಾಡ್ಕೋಬೇಕಾಗತ್ತೆ. ಶನಿ ದೋಷ ಇದ್ದರೆ ಆಗ ನೀವು ಶನಿಗೆ ತೈಲಾಭಿಷೇಕ ಮಾಡಿಸ್ಬೇಕಾಗುತ್ತೆ.
ಮತ್ತು ಶನಿಯ ಜಪ ಏನಾದ್ರು ತುಂಬ ಜಾಸ್ತಿ ಇದ್ದಾಗ ಶನಿ ಜಪ ಹೋಮವನ್ನು ಮಾಡಿಸ್ಬೇಕಾಗತ್ತೆ ಅಷ್ಟೇ. ಇಲ್ಲದೆ ಅಂತಂದರೆ ಶನಿಗೆ ತೈಲಾಭಿಷೇಕ ಮಾಡೋದ್ರಿಂದ ನಿವಾರಣೆ ಆಗಿಬಿಡುತ್ತೆ. ಮಂಗಳ ದೋಷ ಏನೋ ಇತ್ತು ಅಂದರೆ ಅದಕ್ಕೆ ಮಂಗಳವಾರ ಹನುಮಾನ್ ಪೂಜೆ ಮಾಡಬೇಕಾಗತ್ತೆ. ಹನುಮಂತನ ಪೂಜೆ ಮಾಡಿದಾಗ ಮಂಗಳವಾರ ನಿಮಗೆ ಬೇಗ ಮನೆ ಆಗುತ್ತೆ. ರಾಹುಕೇತು ದೋಷ ಏನಾಯ್ತು ಅಂದರೆ ಕಾಳಸರ್ಪ ಶಾಂತಿ ಮಾಡಿಸಿದ್ರೆ ಮನೆ ಬೇಗ ಆಗುತ್ತೆ. ಚಂದ್ರನಿಗೆ ಮತ್ತು ಪರಲೋಕದ ಅಂದರೆ ಚಂದ್ರನಿಗೆ ಮುತ್ತು ಧರಿಸ್ತಕ್ಕಂಥದ್ದು, ಆ ಮುತ್ತು ಧಾರಣೆ ಮಾಡೋದ್ರಿಂದ ಕೂಡ ನಿಮಗೆ ಚಂದ್ರನ ಕೃಪೆ ಸಿಕ್ಕಿ ಮನೆ ಆಗುತ್ತೆ. ನಿತ್ಯ ಚಂದ್ರನಿಗೆ ಅಕ್ಕಿ, ಬೆಲ್ಲ, ಬಾಳೆಹಣ್ಣು ನೈವೇದ್ಯ ಮಾಡೋದ್ರಿಂದ ಬೇಗ ಮನೆ ಆಗುತ್ತೆ. ಮನೆ ಅಂಗಳದಲ್ಲಿ ತುಳಸಿ ನೆಟ್ಟುಬಿಟ್ಟು ಚಂದ್ರನನ್ನು ಆವಾಹನೆ ಮಾಡಿ ಪೂಜೆ ಮಾಡಿದ್ರು ಕೂಡ ಆಗ ನಿಮಗೆ ಮನೆ ಆಗುತ್ತೆ. ಚಂಡಿ ಹೋಮ ಮಾಡಿಸೋದ್ರಿಂದ ಚಂಡಿ ದೋಷ, ರಾಹುದೋಷ, ಕೇತು ದೋಷ ಇದ್ದಾಗ ಚಂಡಿ ಹೋಮ, ದುರ್ಗಾ ಹೋಮ ಮಾಡೋದ್ರಿಂದ ನಿಮಗೆ ಆಗುತ್ತೆ. ಈ ದೋಷಗಳನ್ನೆಲ್ಲ ನಾವು ಇಲ್ಲಿ ನಿಮಗೆ ಅತಿ ಕಡಿಮೆಯಲ್ಲಿ ಕೂಡ ಇಲ್ಲಿ ಹೋಮ ಮಾಡಿಸ್ಬೋದು. ಅದಕ್ಕೆ ಏನು ಅಂತಂದರೆ, ಮೇಷರಾಶಿಯವರಿಗೆ ಭೂಮಿ ಯೋಗ, ಸುಖ, ಶಾಂತಿ ಹಾಗೂ ದೋಷ ನಿವಾರಣೆಗೆ ಗುರೂಜಿ ಮಂಜುನಾಥ ಶರ್ಮಾ ಅವರ ಹೋಮ ಸೇವೆ ನಡೆಯುತ್ತೆ. ಪ್ರತಿಯೊಬ್ಬ ಭಕ್ತರಿಗೂ ಕನಿಷ್ಠ 500 ರೂಪಾಯಿ ತಗೊಳ್ಳುತ್ತಷ್ಟೇ ಒಂದು ತಿಂಗಳಿಗೆ. ಅದನ್ನು PhonePe, Google Pay ಮಾಡ್ಬೋದು. ಪ್ರತಿ ಅಮಾವಾಸ್ಯೆಯಂದು ಇದರ ಹೋಮವನ್ನು ಮಾಡ್ತೇವೆ. ಇದು ಮಾಡಿದಾಗ ನಿಮಗೇನಾಗುತ್ತೆ ಅಂದರೆ ಆ ದೋಷಗಳ ನಿವಾರಣೆ ಆಗುತ್ತೆ. ಒಂದು 12 ವಾರದಲ್ಲಿ ನಿಮಗೆ ರಿಸಲ್ಟ್ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ ಇದನ್ನು ವಾಟ್ಸಪ್ ಮಾಡಿ, ಗೂಗಲ್ ಪೇ ಮಾಡಿ ಆ ರಸೀತಿ ಕಳಿಸಿದ್ರೆ ಸಾಕು, ನಿಮಗೆ ಹೋಮವನ್ನು ಮಾಡಿಕೊಡುತ್ತೆ. ಅಷ್ಟಲ್ಲದೆ ಇನ್ನೊಂದೇನು ಅಂತಂದರೆ ವಿಶೇಷ ಹೋಮ ಕೂಡ ಇಲ್ಲಿ ಆಗುತ್ತೆ. ಕೆಲವರಿಗೆ ಮಾತ್ರ ವಿಶೇಷವಾಗಿ ತುಂಬ ತೊಂದರೆ ಇದ್ದವರಿಗೆ, ಕಷ್ಟ ಇದ್ದವರಿಗೆ, ಅದು ಜಾಸ್ತಿ ಅವ್ರಿಗೆ ಏನಾದರೂ ಗ್ರಹದೋಷ ಇದ್ದಾಗ ವಿಶೇಷ ಹೋಮ ಮಾಡುತ್ತೆ. ಅದಕ್ಕೆ ಕೇವಲ ದಕ್ಷಿಣೆ ನಾವು ಅತಿಯಾಗಿ 25-30 ಸಾವಿರ ರೂಪಾಯಿ ಇತ್ಯಾದಿ ನಾವು ತಗೊಳ್ಳೋದಿಲ್ಲ. ಅದೇ ಹೋಮವನ್ನು ನಾವು ಕೇವಲ 5,000 ರೂಪಾಯಿ ಮಾತ್ರ ಮಾಡಿಕೊಡ್ತೀವಿ.
ಅತಿಯಾಗಿ ನಮ್ಮಲ್ಲಿ ಚಾರ್ಜು ಮಾಡಲ್ಲ, ಏಕೆಂದರೆ ಇದು ಇರ್ತಕ್ಕಂಥದ್ದೇ ಎಲ್ಲರಿಗೂ ಒಂದು ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು. ಆದ್ದರಿಂದ ನೀವೆಲ್ಲರೂ ಇದರ ಉಪಯೋಗನ ಪಡ್ಕೋಬೋದು. ಹೆಚ್ಚಿನ ವಿಷಯಕ್ಕೇನಾರು ಏನು ಅಂತಂದರೆ ನೀವು ಮಂಜುನಾಥ ಶರ್ಮಾ ಗುರೂಜಿಯವ್ರನ್ನ 9845776093 ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗಾದರೆ ಏನು ಗುರೂಜಿ ಮಂಜುನಾಥ ಶರ್ಮಾ ಅವರು ಏನು ಹೋಮ ಮಾಡೋದ್ರಲ್ಲಿ ಅಷ್ಟೊಂದು ಇದಿದೆಯಾ, ಆಗುತ್ತಾ, ಇದು ನಡೆಯುತ್ತಾ ಅಂತಂದರೆ ಯಾಕಾಗಲ್ಲ ರೀ, ಖಂಡಿತವಾಗಿಯೂ ಆಗುತ್ತೆ. ಇಲ್ಲಿ ನೋಡಿ, ಮುಖ್ಯವಾಗಿ ಗ್ರಹದೋಷ ನಿವಾರಣೆಗೆ ಚತುರ್ಥ ಭಾವದ ಮೇಲೆ ಇರ್ತಕ್ಕಂಥ ಶನಿ ಹಾಗೂ ರಾಹುಕೇತುಗಳ ಕಟುದೃಷ್ಟಿ ಇರುತ್ತಲ್ಲ, ಅದು ಈ ಹೋಮ ನಾವು ಮಾಡ್ತಕ್ಕಂಥ ಹೋಮದಿಂದ ದೃಷ್ಟಿದೋಷ ಶಮನ ಆಗುತ್ತೆ, ಕಟುದೃಷ್ಟಿ ಶಮನ ಆಗುತ್ತೆ, ಚಂದ್ರಬಲ ಉಂಟಾಗುತ್ತೆ. ಮನೆ ಭೂಮಿಯ ಯೋಗಕಾರಕನಾಗಿರ್ತಕ್ಕಂಥ ಚಂದ್ರ ಬಲಿಷ್ಠನಾಗಿ ಮನೆ ಕಟ್ಟುವ ಅವಕಾಶ ಕೂಡ ಸಿಗುತ್ತೆ. ಅದಾದಮೇಲೆ ಪಿತೃಗಳ ಅನುಗ್ರಹ ಕೂಡ ಸಿಗುತ್ತೆ. ಈ ಹೋಮ ಅವರ ಮಾಡ್ತಕ್ಕಂಥ ಹೋಮಗಳಿಂದ ಪಿತೃಗಳು ತೃಪ್ತಿಯಿಂದ ಮನೆಯ ಯೋಗ ಅಡ್ಡಿ ಬಾರದಂತೆ ಸಿದ್ಧಿಯಾಗುತ್ತೆ. ವಾಸ್ತುದೋಷ ಕೂಡ ಪರಿಹಾರ ಆಗುತ್ತೆ. ಭೂಮಿಯಲ್ಲಿ ವಾಸ್ತುದೋಷ ಏನಾದ್ರು ಇತ್ತು ಅಂದರೆ ಹೋಮದ ಶಕ್ತಿಯಿಂದ ಶಾಂತಗೊಳ್ಳುತ್ತೆ, ಅಡೆತಡೆ ನಿವಾರಣೆ ಆಗುತ್ತೆ. ಕಾನೂನು, ಹಣಕಾಸು ಅಥವಾ ಕುಟುಂಬದ ಅಡೆತಡೆಗಳು ಕೂಡ ಸ್ವಯಂ ಸರಿಯಾಗುತ್ತೆ. ಇದು ಧನಲಾಭ ಉಂಟಾಗುತ್ತೆ. ಏನು ಮನೆ ಕಟ್ಟಲು ಬೇಕಾದ ಹಣದ ಅಭಾವ ನಿವಾರಣೆಯಾಗಿ ಮನೆ ಕಟ್ಟುವ ಶಕ್ತಿ ನಿಮಗೆ ಉಂಟಾಗುತ್ತೆ. ಅನಿರೀಕ್ಷಿತ ನೆರವು ಸಿಗುತ್ತೆ. ಸಂಬಂಧಿಕರು, ಸ್ನೇಹಿತರು ಅಥವಾ ಬ್ಯಾಂಕ್ನಿಂದ ಬೇಗ ನಿಮಗೆ ಸಹಾಯ ದೊರೆಯುತ್ತೆ. ಸಮೃದ್ಧಿ ಯೋಗ ಉಂಟಾಗುತ್ತೆ. ಗೃಹಭಾವದಲ್ಲಿ ಏನಾದರೂ ಶುಭಗ್ರಹಗಳ ಕೃಪೆಯಿಂದ ಸಂಪತ್ತಿನ ಯೋಗ ಬರುತ್ತೆ. ಕುಟುಂಬದ ಶಾಂತಿ ಕೂಡ ಉಂಟಾಗುತ್ತೆ. ಕುಟುಂಬದಲ್ಲಿ ಒಗ್ಗಟ್ಟು ಬಂದಾಗ ಮನೆ ಕಟ್ಟೋ ನಿರ್ಧಾರ ಸುಲಭ ಆಗುತ್ತೆ ರೀ ನಿಜವಾಗ್ಲೂ. ಆದ್ದರಿಂದ ಕುಟುಂಬದ ಶಾಂತಿ ಉಂಟಾಗುತ್ತೆ. ಶತ್ರು ವಿರೋಧಗಳ ಶಮನ ಆಗುತ್ತೆ. ಮನೆ ಕಟ್ಟಲು ತಡೆ ಮಾಡುವ ಶತ್ರುಗಳ ಪ್ರಭಾವ ಕೂಡ ಕಡಿಮೆ ಆಗುತ್ತೆ. ಆರೋಗ್ಯ ಮತ್ತು ಶಾಂತಿ ಉಂಟಾಗುತ್ತೆ. ಗೃಹ ನಿರ್ಮಾಣದ ಹೊಣೆಗಾರಿಕೆ ತಾಳಲು ದೈಹಿಕ ಮಾನಸಿಕ ಶಕ್ತಿ ಲಭಿಸುತ್ತೆ. ಆಧ್ಯಾತ್ಮಿಕ ಶಕ್ತಿ ಕೂಡ ಸಿಗುತ್ತೆ. ಏನು ದೇವರ ಕೃಪೆಯಿಂದ ಕೆಲಸ ಸುಗಮ ಆಗಿ ಮುಗಿಯುವ ತನಕ ನಿಮಗೆ ಮನೆ ಮುಗಿಯುವ ತನಕ ಶಕ್ತಿ ಇರುತ್ತೆ, ಬರುತ್ತೆ. ಅಪಶಕುನ ನಿವಾರಣೆ ಆಗುತ್ತೆ ರೀ. ಅನಿಷ್ಟ ಘಟನೆಗಳಿಂದ ಮನೆ ಕಟ್ಟುವ ಯೋಜನೆ ಅಡ್ಡಿಯಾಗುವುದಿಲ್ಲ. ಇದು ಶುಭ ಸಮಯಕ್ಕೆ ನಿಮಗೆ ಗೃಹ ನಿರ್ಮಾಣಕ್ಕೆ ಸೂಕ್ತವಾದ ಶುಭಕಾಲ ಮುಹೂರ್ತ ಸ್ವಯಂ ದೊರೆಯುತ್ತೆ. ದೈವಾನುಗ್ರಹ ಉಂಟಾಗುತ್ತೆ. ದೇವಿಯ ಅನುಗ್ರಹದಿಂದ ದೀರ್ಘಕಾಲದ ಕನಸಾದ ಮನೆ ಕಟ್ಟುವ ಯೋಗ ನಿಶ್ಚಿತವಾಗುತ್ತೆ ಅಂತ ಖಂಡಿತವಾಗಿ ನಿಮ್ಗೆ ಹೇಳ್ಬೋದು. ನಿಮ್ಮಲ್ಲಿ ಏನು ಅಂದರೆ ದೃಢನಂಬಿಕೆ ಮಾಡ್ತಕ್ಕಂಥ ದೃಢನಂಬಿಕೆ ಮತ್ತು ದೇವರಲ್ಲಿ ನಂಬಿಕೆ ಶ್ರದ್ಧಾ ಇಟ್ಟು ಇದನ್ನು ಮಾಡಿದಾಗ ಖಂಡಿತವಾಗಿಯೂ ನಿಮಗೆ 100ಕ್ಕೆ 100% ನಾನು ಭರವಸೆ ಕೊಡ್ತೀನಿ, ಹಾಗೆ ಆಗುತ್ತೆ. ನೀವು ಆದಷ್ಟು ನಿಮ್ಮಲ್ಲಿ ನಂಬಿಕೆ ಶ್ರದ್ಧೆ ಇಟ್ಟು ಈ ಹೋಮವನ್ನು ಬೇಕಾದ್ರೆ ನೀವು ಇದರ ಪ್ರಯೋಜನ ಪಡಿಬೋದು. ಆದ್ದರಿಂದ ನಿಮ್ಮೆಲ್ಲರಿಗೂ ಇದು ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮ್ಮೆಲ್ಲರಿಗೂ ಏನಾದರೂ ಇದು ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಇದರ ಉಪಯೋಗವನ್ನು ಎಲ್ಲರಿಗೂ ಹಂಚಿ. ಎಲ್ಲರಿಗೂ ಇದು ಉಪಯೋಗ ಆಗಲಿ. ಕೆಲವು ಒಬ್ಬರಿಂದ ನಾನೊಬ್ಬ ಚೆನ್ನಾಗಿ ಇರ್ತೀನಿ ಅಂತ ಅನ್ಕೋಬಾರ್ದು. ಇಡೀ ವಿಶ್ವವೇ ಚೆನ್ನಾಗಿತ್ತು ಅಂದರೆ ನಾವೆಲ್ಲ ಚೆನ್ನಾಗಿರ್ತೀವಿ. ನಾನು ಅನ್ನುವುದು ಬಿಟ್ಟು ಭಗವಂತ ಅನ್ನುವ ಒಂದು ಮನಸ್ಸು ನಿಮ್ಮೆಲ್ಲ ಎಲ್ಲರಲ್ಲಿ ಬೆಳೀಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ವಿಡಿಯೋನ ಮುಗಿಸ್ತೀನಿ. ನಮಸ್ಕಾರ.